लेकिन एक सेकंड।
ನಿಮ್ಮ ಜೀವನದಾಗ ನನಗೆ ಬಿಟ್ಟು ಎರಡನೇದಕ್ಕೆ ಯಾವಕೇನ ಆಳೇನ?
ನೀನೇ ಎರಡನೇದಕ್ಕಿದ್ದಿಲ್ಲ.
A few moments later.
ನನಗೆ ಮದಿ ಆದ್ಮೇಲೆ ಗೊತ್ತಾಯ್ತು ನೋಡಿ.
ಏನ್ರಿ?
ನಿನ್ನ ಸೆಲೆಕ್ಷನ್ ಸೂಪರ್ ಇರ್ತದ, ನನ್ನ ಸೆಲೆಕ್ಷನ್ ಅಗ್ದಿ ಬೇಕಾರ್ ಇರ್ತದ ಅಂತ ಹೇಳಿ.
ಕಡೆಗೆ ಗೊತ್ತನ ಆಯ್ತಲ್ಲ.
ಹ್ಞೂ, ವೆರಿ ಗುಡ್ ವೆರಿ ಗುಡ್.
लेकिन एक सेकंड।
ಆ ಬಾಟಲ್ ಹೆಂಗೆ ಖಾಲಿ ಆಗ್ತದಲ್ಲ, ಹಂಗೆ ನೀರು ತುಂಬಿಡ್ಬೇಕು ನೋಡು. ಆ ಬಾಜು ಮನೆ ಅವ ಹೆಂಡ್ತಿಗೆ ಹೆಸ್ರು ಹಿಡ್ದೆ ಕರೆಯಲ್ಲ ಗೊತ್ತಾ?
ಯಾಕೆ ಹೆಸರು ಕರಲ್ಲ ಗೊತ್ತಾ ನಿನಗೆ?
ಗೊತ್ತು.
ಯಾಕ?
ಅವ ಹೆಂಡ್ತಿಗೆ ಅಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತಾನ.
ಮರ್ಯಾದೆ ಅಲ್ಲಲೇ, ಅವನೇನು ಬಾರನೆ ಸಿಕ್ಕಿದ ಹಿಂಗೆ ಕಪಾತ್ ಕೇಳ್ದವನಿಗೆ ಅವ್ನ ಹೆಂಡತಿ ಹೆಸರು ನೆನಪು ಎರಡು ತಿಂಗಳಾಗ್ತದ ಅವನಿಗೆ.
ಹ್ಞೂ
ಈ ರೀಲ್ ನೋಡ್ಲಿ ಎಷ್ಟು ಕಾಮಿಡಿ ಅದ. ನಮ್ಮಿಬ್ಬರು ಜಗಳ ಆಗ್ಯದಲ್ಲ, ನೆನಪೇ ಇಲ್ಲ ನನಗೆ. ಈ ಮದಿ ಬರದ ಒಂದು ಜೋಕ್ ನೆನಪುಟ್ಟೋದು ಹೇಳಿ ನನಗೆ.
ಹ್ಞೂ ಹೇಳು.
ಒಂದು ಕಾಡ್ನ್ಯಾಗ ಒಂದು ಹುಲಿ ಲಗ್ನ ನಡೆದಿರ್ತತ್ತ.
ಹ್ಞೂ
ಆ ಹುಲಿ ಲಗ್ನಾಗ ಒಂದು ಇಲಿ ಸಿಕ್ಕಂಗೆ ಡ್ಯಾನ್ಸ್ ಮಾಡ್ತಿರ್ತತ್ತ.
ಹ್ಞೂ
ಆ ಇಲಿ ಡ್ಯಾನ್ಸ್ ಮಾಡೋದು ನೋಡಿ ಬೇರೆ ಯಾವುದೋ ಒಂದು ಪ್ರಾಣಿ ಬಂದು ಕೇಳ್ತತ್ತ ಅದಕ್ಕೆ, ಅಲ್ಲೂ ಲಗ್ನ ಹುಲಿ ನಡೆದದ, ನೀ ಯಾಕಿಂತ ಪರಿ ಡ್ಯಾನ್ಸ್ ಮಾಡತ್ತ ಕೇಳ್ತತ್ತ ಅದಕ್ಕೆ.
ಹ್ಞೂ
ಅವಾಗ ಇಲಿ ಏನು ಹೇಳ್ತ ಗೊತ್ತ ಅದಕ್ಕೆ?
ಏನು ಹೇಳ್ತದ್ರಿ?
ಮದಿಕ್ಕಿಂತ ಮುಂಚೆ ನಾನು ಹುಲಿನೇ ಇದ್ರಿ ಅಂತ ಹೇಳ್ತತ್ತು.
ಲೇ, ಇದು ಯಾವ ಮಸಾಲೆ ಅದರೇ?
ಗರಂ ಮಸಾಲೆ.
ಮತ್ತ ತಣ್ಣಗದ?
ಏನು ಮಾಡ್ಲತ್ತಿದಿ?
ಮೊನ್ನೆ ನಮ್ಮ ಫ್ರೆಂಡ್ ಪೂಜೆ ನಂಬರ್ ಸೇವ್ ಮಾಡ್ಕೊಳ್ಳಿನ, ಒಟ್ಟ ಸಿಗಲಾಗ ನೋಡ್ರಿ, ಜರ ಹುಡುಕ್ಯಾಡ್ ಕೊಡ್ರಿ.
ಪೂಜಾ ಅಂದ್ರೆ ಅವರೇ ಅಲ್ಲ? ಮೊನ್ನೆ ಯಾವುದೋ ಲಗ್ನಕ್ಕೆ ಹೋಗಿದ್ದೆವು, ಹತ್ತು ವರ್ಷ ಮಾಡಿ ಸಿಕ್ಕಾಡ್ರಿ ನಮ್ಮ ಫ್ರೆಂಡ್ ಅದು ಪರಿಚಯ ಮಾಡ್ಕೊಟ್ಟಲ್ಲ, ಅವರೇ ಅಲ್ಲ?
ಹ್ಞೂ ಹ್ಞೂ ಅವರೇ ಅವರೇ.
ನಂಬಲ್ಲ ಅದ ಕೊಡ್ತೇನೆ ನಂಬರ್ ನನಗೆ.
ಅಕ್ಕಿ ನಂಬರ್ ನಿಂಬಲ್ಲಿ ಹೆಂಗೆ ಬಂತು? ಹಾಂ.
A few moments later.